ಬೆಳಗಿನ ನಮಸ್ಕಾರ. ಸಮಾಜಮುಖಿ ಸಮ್ಮೇಳನ ಇದನ್ನು ಕುರಿತು ಈಗಾಗಲೇ ನಾವು ಇದೇ ಜಾಗದಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೆದು ಆ ಸಂದರ್ಭದಲ್ಲಿ ಮಾಹಿತಿಗಳನ್ನೆಲ್ಲ ಕೊಟ್ಟಿದ್ವಿ. ಈಗ ಇನ್ನು ಎರಡು ದಿವಸದಲ್ಲಿ ಈ ಸಮ್ಮೇಳನ ಪ್ರಾರಂಭವಾಗುವ ಪೂರ್ವದಲ್ಲಿ ಒಂಥರ ಕರ್ಟನ್ ರೈಸರ್ ಅಂತಾರಲ್ಲ, ಹಾಗೆ ಈ ಕಾರ್ಯಕ್ರಮ ಇದರ ಮಾ ಒಂದು ಸ್ವರೂಪ ಕುರಿತು ನಾಲ್ಕು ಮಾತು ಹೇಳೋದಕ್ಕೆ ನಾನು ಅಪೇಕ್ಷೆ ಪಡ್ತಾ ಇದ್ದೀನಿ. ಇದು ಹೇಗೆ ಈ ಸಮ್ಮೇಳನ ಇದುವರೆಗಿನ ಮಾಮೂಲಿ ಸಮ್ಮೇಳನಕ್ಕಿಂತ ಭಿನ್ನವಾದದ್ದು, ವಿಶಿಷ್ಟವಾದದ್ದು ಮತ್ತು ಮಹತ್ವದ್ದು ಅನ್ನೋದನ್ನು ಕುರಿತು ನಾನು ಹೇಳಬೇಕಾದ ಜವಾಬ್ದಾರಿ ನನಗಿದೆ. ಇದರಲ್ಲಿ ಹಳೆಯ ಬೇರು, ಹೊಸ ಚಿಗುರು ಇವೆರಡನ್ನೂ ಕೂಡಿಸ್ತಕ್ಕಂತಹ ಒಂದು ಸೇತುವೆಯ ರೀತಿಯಲ್ಲಿ ಸಂಯೋಜಿಸಿರ್ತಕ್ಕಂತಹ ಸಮಕಾಲೀನ ಚಿಂತನೆಗಳಿಗೆ ಬೇಕಾದ ಹಿರಿಯರನ್ನ ಕಿರಿಯರನ್ನ ವಯಸ್ಸಿನ ತಾರತಮ್ಯವಿಲ್ಲದೆ, ಲಿಂಗ ಭೇದವಿಲ್ಲದೆ, ಪ್ರಾದೇಶಿಕ ಭೇದವಿಲ್ಲದೆ ಇಡೀ ಕರ್ನಾಟಕವನ್ನು ತನ್ನ ತೆಕ್ಕೆಗಿಟ್ಟುಕೊಂಡು ಸಂಯೋಜಿಸಿರ್ತಕ್ಕಂತಹ ಸಮ್ಮೇಳನ ಇದು.
ಫೋಟೋ ಇದೆ ಬಿಡಿ. ಎಲ್ಲ ಮಾಡಿದ್ದೀನಿ, ಫೋಟೋ ಇದೆ, ತೊಗೊಂಡೆ.
ಈ ಸಮ್ಮೇಳನಕ್ಕೆ ತಮ್ಮೆಲ್ಲರ ಸಹಕಾರವನ್ನು ನಾನು ಬಯಸ್ತೀನಿ. ನಮಸ್ಕಾರ.
ಅಲ್ಲಿ ನಾಲ್ಕು ಸಮಾನಾಂತರ ವೇದಿಕೆಗಳು ಇರ್ತವೆ. ಒಂದು ಮುಖ್ಯ ವೇದಿಕೆ, ಅಲ್ಲಿ ಗಾಂಧಿ ಅಂಬೇಡ್ಕರ್ ಆಗ್ಬೋದು ಅಥವಾ ವೈಚಾರಿಕ ಇದ್ರ ವೈಚಾರಿಕ ಚರ್ಚೆಗಳು ನಡೆಯುತ್ತೆ. ಎರಡನೇದು ಸೃಜನಶೀಲ ಸೃಜನಶೀಲ ಸಾಹಿತ್ಯದ ಎಲ್ಲ ಪ್ರಕಾರಗಳು ಚರ್ಚೆ ಆಗ್ತವೆ. ಮೂರನೇದು ಕನ್ನಡೇತರ, ಅಂದರೆ ಬೇರೆ ಭಾಷೆಯ ಇದು. ನಾಲ್ಕನೇದು ರಂಗಭೂಮಿ ಮತ್ತು ಜಾನಪದ ಎಲ್ಲಕ್ಕೆ ಸಂಬಂಧಪಟ್ಟಂಥ ವೇದಿಕೆ ಇರುತ್ತೆ. ನಾಲ್ಕು ವೇದಿಕೆಯಲ್ಲಿ ಒಟ್ಟು ನಲವತ್ತೇಳು ಚರ್ಚೆಗಳು ಆಗ್ತವೆ. ಇದರಲ್ಲಿ ಎಲ್ಲ ಹಿರಿಯರು ಕಿರಿಯರು ಎಲ್ಲರನ್ನೂ ಸೇರಿಸಿ ಒಂದು ಇವತ್ತಿನ ವರ್ತಮಾನವನ್ನು ಕುರಿತು ಮತ್ತು ಹಳೆಯದನ್ನು ಹೇಗೆ ಹೊಸದನ್ನು ಮಾಡ್ಬೋದು, ಹಳೆಯ ಮುಖ್ಯವಾಗಿರೋದನ್ನು ಹೊಸದನ್ನಾಗಿ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದ್ರ ಜೊತೆಗೆ ಹಿರಿಯರನ್ನ ಒಳಗೊಂಡು ಕಿರಿಯರು ಹೇಗೆ ದಾರಿ ಸಾಗಬೇಕು ಅನ್ನೋದಕ್ಕೆ ಮುಖ್ಯವಾಗಿ ಹಿರಿಯರು ಕಿರಿಯರನ್ನ ಬೆರೆಸಿ ವೇದಿಕೆಗಳನ್ನು ಸಿದ್ಧಪಡಿಸಿದ್ದೀವಿ. ಸೃಜನಶೀಲ ಸಾಹಿತ್ಯದಲ್ಲಿ ಹದಿಮೂರು ವೇದಿಕೆಗಳಿದೆ. ಮೂರು ಮುಖ್ಯ ವೇದಿಕೆಯಲ್ಲಾದರೆ ಇನ್ನು ಹತ್ತು ಸೃಜನಶೀಲ ವೇದಿಕೆಯಲ್ಲಿ ಕಾರ್ಯಕ್ರಮಗಳು ನಡೀತವೆ ಅಂತ ಹೇಳ್ತೀನಿ.
ಇಲ್ಲಿ ಮತ್ತೊಬ್ಬರು ನಮ್ಮಲ್ಲಿ ವಾಸುದೇವ್ ಶರ್ಮಾ ನಮ್ಮ ಜೊತೆಗಿದ್ದಾರೆ. ಅವರು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಕೆಲಸಗಳನ್ನ ಮಾಡ್ತಾ ಇರೋರು ಕರ್ನಾಟಕದಲ್ಲಿ ಹಾಗೂ ನಮ್ಮ ದೇಶದ ಸಂದರ್ಭದಲ್ಲಿ. ಅವರು ಇದಕ್ಕಾಗಿ ಒಂದು ಮಕ್ಕಳಿಗಾಗಿನೇ ಒಂದು ವಿಶೇಷ ವೇದಿಕೆಯನ್ನ ಬಾಲವನ ಅಂತ ರೂಪಿಸಿದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ನಮ್ಮ ನಾಯಕರು, ನಮ್ಮೆಲ್ಲ ಚಿಂತನೆಗಳಿಗೆ ಮುಖ್ಯಸ್ಥರಾಗಿರುವಂಥ ಹಾಮಾನ ಅವರು, ಹಂಪಾನ ಅವರು, ಕ್ಷಮಿಸಿ.
ಅದು ಯಾವಾಗಲೂ ಆಗುತ್ತೆ. ಹೌದೌದು.
ರಾಜ್ಯ ಸರ್ಕಾರ ನಡೆಸುವ ಕನ್ನಡ ಸಾಹಿತ್ಯ ಸಮ್ಮೇಳನ ಬಿಟ್ಟರೆ ಈಗ ಬೇರೆ ಸಮ್ಮೇ ಸಮ್ಮೇಳನಗಳಿಗೆ ಹೋಲಿಸಿದ್ರೆ ಇಲ್ಲಿ ಒಂದು ನಲವತ್ತೇಳು ಗೋಷ್ಠಿಗಳಿದೆ. ಅದರಲ್ಲಿ ಬಹುತೇಕ ಗೋಷ್ಠಿಗಳು ಕನ್ನಡದ ಗೋಷ್ಠಿಗಳಿದೆ. ಈಗ ಬೇರೆ ಒಂದೆರಡು ಸಾಹಿತ್ಯ ಸಮ್ಮೇಳನಗಳು ಈಗಾಗಲೇ ನಡೆದಿದೆ. ಅಲ್ಲೆಲ್ಲ ಅಂದರೆ ಕನ್ನಡ ಮತ್ತು ಬೇರೆ ಭಾಷೆಗಳಿಗೂ, ಅಂದರೆ ಬೇರೆ ಭಾಷೆಗಳು ಸಾಕಷ್ಟು ಹೆಚ್ಚು ಆದ್ಯತೆ ಇತ್ತು. ಆದರೆ ಇಲ್ಲಿ ಕನ್ನಡಕ್ಕೆ ಬಹಳ ಆದ್ಯತೆ ಜಾಸ್ತಿ ಕೊಟ್ಟಿದ್ದೀವಿ. ಆಮೇಲೆ ಮುಖ್ಯ ವೇದಿಕೆಯಲ್ಲಿ ಪ್ರಚಲಿತ ಸಮಸ್ಯೆಗಳ ಬಗ್ಗೆ ಸಹ ಚರ್ಚೆ ಇದೆ. ಅದರಲ್ಲಿ ಒಂದು ವಿಷಯ ಇಂದಿನ ಪ್ರಜಾಪ್ರಭುತ್ವ ಎದುರಿಸಿರುವ ಬಿಕ್ಕಟ್ಟುಗಳು ಬಿಕ್ಕಟ್ಟುಗಳ ಬಗ್ಗೆ ಒಂದು ಚರ್ಚೆ ಇದೆ. ಆ ಚರ್ಚೆ ಬಹಳ ಒಂದು ಗಹನವಾಗಿ ಒಂದು ನಡೆಸೋ ಉದ್ದೇಶ ಇದೆ. ಅದೇ ರೀತಿ ಭಾಷಾ ಬಿಕ್ಕಟ್ಟುಗಳ ಬಿಕ್ಕಟ್ಟುಗಳ ಬಗ್ಗೆ ಸಹ ಒಂದು ಚರ್ಚೆ ಇದೆ. ಅದರಲ್ಲೇ ಬಹಳ ಅಂದರೆ ನಮ್ಮ ಭಾಷೆ ಎದುರಿಸಿರುವ ಬಿಕ್ಕಟ್ಟುಗಳ ಬಗ್ಗೆ ಸುಮಾರು ವಿಷಯಗಳನ್ನ ಅದರಲ್ಲಿ ಕವರ್ ಮಾಡಲಾಗುತ್ತೆ. ಇದು ಒಂದು ವೈಶಿಷ್ಟ್ಯವಾಗಿರುತ್ತೆ. ಅಂದರೆ ಇದರಲ್ಲಿ ಬೇರೆ ಎಲ್ಲ ಥರ ಈಗ ಶಾಸ್ತ್ರೀಯ ಇರ್ಬೋದು, ಸೃಜನಶೀಲ ಇರ್ಬೋದು, ವೈಚಾರಿಕ ವಿಷಯಗಳಿರ್ಬೋದು, ಎಲ್ಲನೂ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದೇನೆಂದರೆ, ನಾವು ಒಂದು ಅಂದ್ಕೊಂಡಿದ್ದು ಮಾಡ್ಬೇಕಾದ್ರೆ, ಈ ಒಂದು ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಾದ್ರೆ ಕಾಳನ್ನ ಜೊಳ್ಳಿನಿಂದ ಬೇರ್ ಬೇರ್ಪಡಿಸ್ಬೇಕು ಅಂತ. ಕಾಳನ್ನ ಅಂದರೆ ಒಂದು ಈ ಗುಣಮಟ್ಟಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡಬೇಕು. ಆಮೇಲೆ ಯಾವುದೇ ಒಂದು ಚರ್ಚೆಗಳಾಗಲಿ ಅದಕ್ಕೆಲ್ಲ ಬಹಳ ನಿಷ್ಠುರವಾಗಿ, ವಸ್ತುನಿಷ್ಠವಾಗಿ ಒಂದು ಚರ್ಚೆಗಳನ್ನ ನಡೆಸೋ ಸಹ ಉದ್ದೇಶ ಸಹ ಇದೆ. ಇದ್ರ ಬಗ್ಗೆ ಸಾಕಷ್ಟು ನಮ್ಮಲ್ಲಿ ಚರ್ಚೆಗಳಾಗಿದೆ. ಒಟ್ಟಾರೆ ಹೇಳೋದಂದ್ರೆ ಇದನ್ನ ಸಾಹಿತ್ಯ ಸಮ್ಮೇಳನಕ್ಕೆ ನಾವೊಂದು ಮೇಲ್ಪಂಕ್ತಿ.
ಬೇರೆ ಬೇರೆ ನಮಗೆ ಹೋಲಿಕೆನೂ ಇರುತ್ತೆ, ಹಾಗೆ ವಿಭಿನ್ನವಾಗೂ ಇರುತ್ತೆ ಭೌಗೋಳಿಕವಾಗಿ ಮತ್ತು ಸಾಹಿತ್ಯಿಕವಾಗಿ. ಆದರೆ ಅದನ್ನು ನಮ್ಮ ಕ ಭಾಷೆಗೆ ಅನುವಾದಿಸಿದಾಗ ಅದನ್ನು ರೀಡರ್ಸ್ ಅಥವಾ ಓದುಗರು ಹೇಗೆ ತಗೋತಾರೆ, ಮತ್ತು ಓದುಗರ ಬುದ್ಧಿ ವಿಕಾಸ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದ್ರ ಮೇಲೆ ಅದು ಅನುವಾದ ಸಾಹಿತ್ಯನ ಒಂದು ಪ್ಯಾನೆಲ್ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಹೆಣ್ಣು ಭಾಷೆ, ಗಂಡು ಭಾಷೆ, ತಂತ್ರಾಂಶದ ಭಾಷೆ, ಇವತ್ತಿನ ಭಾಷೆ ಸಾಹಿತ್ಯಿಕವಾಗಿ ಮಾತ್ರ ಬಳಸ್ತಾ ಇದ್ರಲ್ಲ ಹಿಂದೆ, ಆ ರೀತಿಯಾಗಿ ಉಳಿದಿಲ್ಲ. ಎಲ್ಲ ರೀತಿಯಲ್ಲಿ ತಂತ್ರಾಂಶ ಒಳಗೆ ಬಂದಿದೆ. ಅದನ್ನು ಒಳಗೊಳ್ಳುವಂಥ ನಮ್ಮ ಕನ್ನಡ ಭಾಷೆಯಲ್ಲಿ ಅದನ್ನು ಒಳಗೊಳ್ಳುವಂಥ ವಿಚಾರ ಇದೆ. ಹಾಗೆಯೇ ಗಂಡಿನ ಭಾಷೆಯನ್ನೇ ಹೆಣ್ಣು ಕೂಡ ಅನುಕರಿಸುವಂಥ ಅಥವಾ ಅಧೀನ ಅಧೀನಕ್ಕೆ ಒಳಗಾಗುವಂಥ, ಅಧಿ ಬೇರೆಯವರನ್ನ ಅಧೀನಕ್ಕೆ ಒಳಪಡಿಸುವಂಥ ಭಾಷೆಯನ್ನು ಕೂಡ ಅದರೊಳಗಡೆ ಹೇಗೆ ಭಿನ್ನ ಭಿನ್ನವಾಗಿರ್ತವೆ ಅಂತ ಇದಕ್ಕೋಸ್ಕರ.